ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಸೊನ್ನೆ ಡ್ಯಾಂ ಭೀಮಾ ನದಿ ನೀರಿನ ಮಟ್ಟ ವೀಕ್ಷಣೆಗೆ ಡ್ಯಾಂ ಹತ್ತಿ ಪರಿಶೀಲಿಸಿದ ಮೊದಲ ಮಹಿಳಾ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್. ಮಹಾರಾಷ್ಟ್ರದಲ್ಲಿ ಹೆಚ್ಚು ಮಳೆಯಾಗುತ್ತಿರುವುದರಿಂದ ಉಜ್ಜಯಿನಿಯ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಇನ್ನು ಹೆಚ್ಚು ನೀರು ಸಂಗ್ರಹ ಮಾಡಲಾಗುತ್ತಿದೆ. ಅದಕ್ಕಾಗಿ ಉಜ್ಜಯಿನಿ ಭೀಮಾ ನದಿಗೆ ಸೇರುವ ನೀರನ್ನ ತಡೆಹಿಡಿಯಲು ಸೊನ್ನ ನೀರು ಬಿಡುಗಡೆ ಮಾಡಿ ಜಲಾಶಯದಿಂದ ಬರುವ ನೀರನ್ನ ಶೇಖರಣೆ ಮಾಡಿಟ್ಟುಕೊಳ್ಳಲು ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಮ್, ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಮಳೆಯಾಗುತ್ತಿರುವುದರಿಂದ ಉಜ್ಜಯಿನಿಯ ಜಲಾಶಯದಿಂದ ಒಂದು ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಬಿಡುಗಡೆಯಾಗುತ್ತಿದ್ದು, ಒಟ್ಟು ಒಂದು ಪಾಯಿಂಟ್ ಅರವತ್ತು ಲಕ್ಷ ಕ್ಯೂಸೆಕ್ ನೀರು ಭೀಮಾ ನದಿಗೆ ಬರುತ್ತಿರುವ ಹಿನ್ನೆಲೆ ಸೊನ್ನ ಎಂಟು ಗೇಟ್ಗಳ ಮುಖಾಂತರ ಬಿಡುಗಡೆ ಮಾಡಲಾಗಿದೆ. ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರಲು ಈಗಾಗಲೇ ಗ್ರಾಮ ಪಂಚಾಯಿತಿಗಳಿಗೆ ಡಂಗೂರ ಸಾರಿ ಜನರಿಗೆ ಮಾಹಿತಿ ತಿಳಿಸಲು ಸೂಚಿಸಿದ್ದೇವೆ. ಈಗಿರುವ ಮಾಹಿತಿ ಪ್ರಕಾರ ಉಜ್ಜಯಿನಿ ಜಲಾಶಯದ ಹೊರಹರಿವು ಕಡಿಮೆಯಾಗಿದೆ ಎನ್ನುವ ಡ್ಯಾಂನಲ್ಲಿ ಈಗಿರುವ ನೀರನ್ನ ಮಾಹಿತಿ ಇದೆ. ಆದ ಕಾರಣ ನದಿ ಪಾತ್ರದ ಜನರು ಪ್ರವಾಹದ ತೊಂದರೆಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದರು. ಪ್ರಪ್ರಥಮ ಬಾರಿ ಡ್ಯಾಂ ಮೇಲೆ ವಿಜಯಪುರ ಜಿಲ್ಲಾಧಿಕಾರಿಗಳು ನಾವು ಹತ್ತಿರುವುದು ಹಾಗೂ ವೀಕ್ಷಣೆ ಮಾಡಿರುವುದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ ಎಂಬುದು ಕಂಡುಬಂದಿದೆ. ಅಫಜಲಪುರ ತಾಲೂಕಿನ ನದಿ ಪಾತ್ರದ ಗ್ರಾಮಗಳಿಗೆ ಈಗಾಗಲೇ ಭೇಟಿ ನೀಡಿ ಪರಿಶೀಲಿಸಿದ್ದೇನೆ ಎಂದರು. ಬ್ಯಾರೇಜ್ ಮುಂಭಾಗದಲ್ಲಿರುವ ನದಿ ನಂತರ ಮಾತನಾಡಿದ ವಿಜಯ ಪಾತ್ರದ ಜನರು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಎಚ್ಚರಿಕೆಯಿಂದ ಇರಲು ಸೂಚನೆ ನೀಡಿದರು. ಜಿಲ್ಲಾಧಿಕಾರಿಗಳಾದ ಟಿ ಬುಬಲಾನ ಪ್ರವಾಹದ ಭೀತಿಯಿಂದ ಭೀಮಾ ನದಿ ತೀರದ ಜನರು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಈಗಾಗಲೇ ಸೊನ್ನೆ ಡ್ಯಾಂನಲ್ಲಿ ನೀರು ಬಿಡುಗಡೆಯಾಗಿದ್ದು, ಉಜ್ಜಯಿನಿಯ ಜಲಾಶಯದಿಂದ ಬರುವ ನೀರು ಹಿಡಿದಿಟ್ಟುಕೊಳ್ಳುವ ಎಲ್ಲ ಸಿದ್ಧತೆಗಳನ್ನು ಮಾಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಿಆರ್ ರಾಮಚಂದ್ರ ಗಡೆದೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭವಾನಿ ಸಿಂಗ್ ಮೀನಾ, ತಹಸೀಲ್ದಾರ್ ಸಂಜೀವ್ ಕುಮಾರ್ ದಾಸರ್, ಕಾರ್ಯನಿರ್ವಾಹಕ ಅಧಿಕಾರಿ ಈರಣ್ಣ ಕೌಜಲಗಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Manjunatha Hadapad, N K S T V four news, Kalaburagi.
ಅಪಾಟ್ ಪ್ರಮಾಣ ನೀರು ಹೊಂಟದ್ರಿ ಅದು. ಮ್ಯಾಲ ಮಳಿ ಭಾಳ ಅದ್ರಿ ಸರ್, ಇನ್ನ ನೀರು ಬಿಡಗಡೆ ಅದಂಗೆ ಕಾಣಿಸ್ತಾರೆ.
ಹಾಂ, ಇನ್ಮೇಲೆ ಸ್ಟಾರ್ಟ್ ಆಯ್ತು.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮಗೆ ಮಹಾರಾಷ್ಟ್ರ ಗೌರ್ಮೆಂಟ್ ಇಂದ ಡಿ ಸಿ ಸೋಲಾಪುರ್ ವತಿಯಿಂದ ಮಾಹಿತಿ ಬಂದಿದೆ, ಒಂದ್ ಲಕ್ಷ ಕ್ಯೂಸೆಕ್ಗಿಂತ ಜಾಸ್ತಿನೇ ನೀರವರು ಬಿಡ್ತಾ ಇದ್ದಾರೆ ಅಂತ. ತಮ್ಮೆಲ್ಲರಿಗೂ ಗೊತ್ತಿದೆ, ಹಿಂದಿನ ಎರಡ್ ಸಾವಿರ ಇಪ್ಪತ್ತರಲ್ಲಿ ಸ್ವಲ್ಪ ಆ ಅತಿವೃಷ್ಟಿದು ವಾತಾವರಣ ಇತ್ತು. ಅದೇ ರೀತಿ ಈ ವರ್ಷ ಆಗ್ಬಾರ್ದು ಮತ್ತು ನಾವು ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಬೇಕು ಅಂತ ಆ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಿಜಾಪುರ್ ಮತ್ತು ಗುಲ್ಬರ್ಗಾದು ಬಾರ್ಡರ್ ಇದೆ, ಸೋನಾ ಬ್ಯಾರೇಜ್ ನಮಗೆ ಗೊತ್ತಿದೆ. ನಮ್ಮ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮಾಡೋದು, ಆ ಅಂತರ ಜಿಲ್ಲೆ ಸ್ವಲ್ಪ ಸಮನ್ವಯ ಮಾಡಿಸ್ಬೇಕು ಅಂತ ಹೇಳಿ ನಾವು ಒಟ್ಟಿಗೆ ಇಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ. ಸಿ ಅವರಾಗ್ಲಿ, ಡಿ ಸಿ ಬಿಜಾಪುರ್ನವರಾಗ್ಲಿ, ನಾನಾಗ್ಲಿ ಎಲ್ಲರೂ ಬಂದಿದ್ದೀವಿ, along with all the taluk level officers. Nodal ಅಧಿಕಾರಿ ಅವರಿದ್ದಾರೆ, ಒಂದೊಂದು ಊರಿಗೆ ಒಂದೊಂದು ನೋಡಲ್ ಅಧಿಕಾರಿ ನಾವು ನೇಮಕಾತಿ ಮಾಡಿದ್ದೀವಿ. ಅವರೆಲ್ಲರೂ ಬಂದು ಏನು ಸೊನ್ನ ಬ್ಯಾರೇಜ್ ಅಲ್ಲಿ ಹೇಗಿದೆ ವ್ಯವಸ್ಥೆ ಮತ್ತು ಡೌನ್ ಸ್ಟ್ರೀಮ್ ಅಂಡ್ ಅಪ್ ಸ್ಟ್ರೀಮ್ ಗ್ರಾಮಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ, ಅಲ್ಲಿ ಅವರು ದಂಡೂರ ಎಲ್ಲ ಹಾರಿಸಿದ್ದಾರೆ, ಎಲ್ಲ ಕಡೆ ಹೇಳಿದ್ದಾರೆ, ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಡಿ ಸಿ ಬಿಜಾಪುರ್ನವ್ರು ಹೇಳಿದಾಗೆ ಯಾವುದೇ ರೀತಿ ಆತಂಕ ಪಡುವುದು ಅವಶ್ಯಕತೆ ಇಲ್ಲ. ಆದ್ರೂ ನಮ್ದು ಜಾಗೃತ ಇರಬೇಕು, ನಾವು ಎಚ್ಚರಿಕೆಯಿಂದ ಇರಬೇಕು. ಯಾರು ಮೀನುಗಾರರು ಹೋಗ್ತಾರೆ ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗ್ಬೇಕು, ಸ್ವಿಮ್ಮರ್ಸ್ಗೆ ಇನ್ಫಾರ್ಮ್ ಮಾಡಿ ಹೋಗ್ಬೇಕು. ಗ್ರಾಮ ಪಂಚಾಯತಿನವ್ರಿಗೆ ನಾವು ಈಗಾಗಲೇ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ, ಯಾವ ಕಡೆ ಆ ಇದೆಲ್ಲ ಬಟ್ಟೆ ಎಲ್ಲ ತೊಳೆಯೋದು ಎಲ್ಲ ಮಾಡಬಾರ್ದು ಅಂತ, ಮತ್ತು ಬೇರೆ ಬೇರೆ ರೀತಿ ಬಾಗಿನ ಹಾಕ್ಸೋದು ಎಲ್ಲ ಬರ್ತಾರೆ ಜನರು. ಈಗ ಶ್ರಾವಣ ಮಾಸ ಇದೆ, ಸ್ವಲ್ಪ ನೀವು ನದಿ ದಾಟಿ ಆ ಆ ಒಂದು ತೆರೆನಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿಸ್ತಾರೆ ಅಂದ್ರೆ ಸ್ವಲ್ಪ ಉತ್ತಮ ಅಂತ ನನ್ನ ಅಭಿಪ್ರಾಯ. ತಾವೆಲ್ಲರೂ ಸ್ವಲ್ಪ ಎಚ್ಚರಿಕೆ ಇರ್ಲಿ ಮತ್ತು ಜೊತೆಗೆ ತಾಲೂಕು ಆಡಳಿತ ಆಗ್ಲಿ, ಜಿಲ್ಲಾ ಆಡಳಿತ ಆಗ್ಲಿ ತಮ್ಮೆಲ್ಲರ ಜೊತೆ ಇದ್ದಾರೆ. ಮತ್ತು ಯಾವುದೇ ರೀತಿ ಸರ್ಕಮ್ಸ್ಟಾನ್ಸ್ ಇರಲಿ ನಾವು ಹೆಲ್ಪ್ ಮಾಡಕ್ಕೆ ಮತ್ತು ಎಚ್ಚರಿಕೆ ನೀಡೋದ್ರಲ್ಲಿ ಆ ಮುಂದೆ ಬರ್ತೀವಿ ಅಂತ ನಾನು.
ಸೊನ್ನ ಬ್ಯಾರೇಜಿಂದ ಇನ್ನು ಎಷ್ಟು ದಿವಸಗಳವರೆಗೆ ಗೇಟ್ ಕ್ಲೋಸ್ ಇದೆ ಅಥವಾ ಗೇಟ್ ಓಪನ್ ಇದೆ?
ಓಪನ್ ಅಥವಾ ಕ್ಲೋಸ್ ನಾವು ಟೈಮ್ಲಿ ಡಿಸಿಷನ್ ತಗೊಳ್ತೀವಿ. ಮೂರ್ನಾಲ್ಕು ತಾಸಿಗೆ ಸಿಚುವೇಶನ್ ಚೇಂಜ್ ಆಗ್ತಾ ಇರುತ್ತೆ. ಡಿ ಸಿ ಅವ್ರು ಹೇಳಿದಾಗೆ ಬೆಳಗ್ಗೆ ವೀರ್ ಡ್ಯಾಮ್ ಅಲ್ಲಿ ಸ್ವಲ್ಪ ಡಿಸ್ಚಾರ್ಜ್ ಇತ್ತು, ಈಗ ಝೀರೋ ಆಗಿದೆ. ಈಗ ಉಜ್ಜಿನಿಯಿಂದಾನು ಬೆಳಗ್ಗೆ ಸ್ವಲ್ಪ ಜಾಸ್ತಿ ಇತ್ತು, ಈಗ ಕಡಿಮೆ ಆಗಿದೆ. ಸೊ ಎರಡ್ ಮೂರ್ ತಾಸಿಗೆ ಒಮ್ಮೆ ಅವರು ಸಿಚುವೇಶನ್ ನೋಡಿ ಗೇಟ್ಸ್ ಎಷ್ಟು ಓಪನ್ ಮಾಡಬೇಕು, ಎಷ್ಟು ಕ್ಲೋಸ್ ಮಾಡಬೇಕು, ನಮ್ಮೆಲ್ಲರ ಜೊತೆ ಡಿಸ್ಕಸ್ ಮಾಡಿನೇ ಡಿಸಿಷನ್ ತಗೊಳ್ತಾರೆ.
ಭೀಮಾ ನದಿಯಲ್ಲಿ ಮಹಾರಾಷ್ಟ್ರ ರಾಜ್ಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೀರು ಬರ್ತಾ ಇರೋದ್ರಿಂದ ಅದನ್ನು ಪರಿಶೀಲನೆ ಮಾಡೋಕ್ಕೆ ಆ, ವಿಜಯಪುರ ಜಿಲ್ಲಾಧಿಕಾರಿಗಳಾದ ನಾನು ಮತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಮೇಡಮ್ ಫೌಜಿಯಾ ತರನ್ನುಮ್ ಅವರು, ಕಲಬುರಗಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಭವಾಸ್ ಸಿಂಗ್ ಮೀನಾ ಅವರು ಮತ್ತು ಅಧಿಕಾರಿಗಳು ಎಲ್ಲ ಬಂದಿದ್ದೀವಿ. ಮಹಾರಾಷ್ಟ್ರದ ಆ, ಭೀಮ್ ಉಜ್ಜೈನ್ ಡ್ಯಾಮ್ ಡ್ಯಾಮ್ಗೆ ಅಪ್ಸ್ಟ್ರೀಮ್ ಇಂದ ಜಾಸ್ತಿ ನೀರು ಬರ್ತಾ ಇತ್ತು. ಆದ್ರಿಂದ ಉಜ್ಜೈನ್ ಡ್ಯಾಮ್ ಇಂದ ಆ, ಒಂದು ಪಾಯಿಂಟ್ ಮೂರು ಲಕ್ಷ ಕ್ಯೂಸೆಕ್ಸ್ ಅಷ್ಟು ನೀರು ಬಿಡುಗಡೆ ಮಾಡ್ತಾ ಇದ್ರು. ಅದೇ ರೀತಿ ವೀರ್ ಡ್ಯಾಮ್ ಇಂದ ಕೂಡ ಅರೌಂಡ್ ನಲವತ್ತು ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರು, ಇದು ಗರಿಷ್ಠ ಲೆವೆಲ್ ನಾನು ಹೇಳ್ತಾ ಇರೋದು, ಬಿಡ್ತಾ ಇದ್ರು. ಆದ್ರಿಂದ ನಮ್ಮ ಜಿಲ್ಲೆಗಳಿಗೆ ಏನಾದರೂ ಪ್ರವಾಹ ಆಗುವ ಸಾಧ್ಯತೆ ಇದೆ ಎಂಬುದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿದ್ದೀವಿ. ಈಗ ಅಲ್ಲಿ ಮಳೆ ಕಡಿಮೆ ಆಗಿ ಡಿಸ್ಚಾರ್ಜ್ ಕೂಡ ಕಡಿಮೆ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಆ, ಉಜ್ಜಯಿನಿ ಡ್ಯಾಮ್ ಇಂದ ಒಂದು ಲಕ್ಷ ಕ್ಯೂಸೆಕ್ಸ್ ಮತ್ತು ವೀರ್ ಡ್ಯಾಮ್ ಇಂದ ಯಾವುದೋ ಡಿಸ್ಚಾರ್ಜ್ ಇರು ಇಲ್ಲದೆ ಇರುವುದರಿಂದ ಆ, ನಮ್ಮ ಜಿಲ್ಲೆಗಳಿಗೆ ನೆರೆಯಾಗುವ ಸಾಧ್ಯತೆ ಕಡಿಮೆ. ಆದರೂ ಇಲ್ಲಿ ಸೊನ್ನಾ ಬ್ಯಾರೇಜ್ ಅಲ್ಲಿ ಆ, ಎಲ್ಲ ಕರೆಕ್ಟ್ ಆಗಿದೆ ಮತ್ತು ಗೇಟ್ಸ್ ಎಲ್ಲ ಸರಿಯಾಗಿ ವರ್ಕ್ ಆಗ್ತಾ ಇದೆ ಎಂಬುದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದೀವಿ. ಎಲ್ಲ ಸರಿಯಾಗಿ ಕೆ ಎನ್ ಎನ್ ಎಲ್ ಇಲಾಖೆಯಿಂದ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ಸಾರ್ವಜನಿಕರು ಯಾವುದು ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಅಧಿಕಾರಿಗಳು ಏನಾದರೂ ಮಾಹಿತಿ ನೀಡಿದಲ್ಲಿ, ಎಚ್ಚರಿಕೆ ನೀಡಿದಲ್ಲಿ ಅದನ್ನು ಪಾಲಿಸಬೇಕೆಂದು ನಾವು ಕೋರಿಕೊಳ್ಳುತ್ತೇವೆ.